ಶಿವಾನಂದ ಕಾಲೋನಿಯಲ್ಲಿ ಏನು ಶ್ರೀ ಗಂಗಾ ಪರಮೇಶ್ವರಿ ಸಮುದಾಯ ಭವನ ಇದೆ. ಇಲ್ಲಿ ಚರಂಡಿ ತುಂಬ್ಕೊಂಡು ಸುಮಾರು ಒಂದು ತಿಂಗಳಿಂದ ಈ ರೀತಿ ರಸ್ತೆ ಮೇಲೆ, ಡೆಕ್ ಸ್ಲ್ಯಾಬ್ ಮೇಲೆ ನೀರು ಹರಿತಾ ಇದೆ. ಇದನ್ನು ಕಂಡ್ರೂ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತೇಳ್ಬಿಟ್ಟು ಇಲ್ಲಿ ಗೆದ್ದಿರ್ತಕ್ಕಂಥ ನಗರಸಭಾ ಸದಸ್ಯರು ಇದ್ದಾರೆ. ಇದು ಸದಸ್ಯರು ಯಾರು ಅಂತ ಇವಾಗ ಕೇಳಲ್ಪಟ್ಟಲ್ಲ ಆದಾಗ ಇದು ಗಣೇಶಣ್ಣ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಗಣೇಶಣ್ಣರೇ, ದಯವಿಟ್ಟು ಇಲ್ಲಿ ಬಂದು ಈ ಜನ ನಿಮಗೆಲ್ಲ ಮತ ಹಾಕಿ ಗೆಲ್ಲಿಸಿದ್ದಾರೆ, ತಾವು ಈ ಸೇವೆ ಮಾಡಬೇಕು ಅಂತೇಳಿ ಈ ಒಂದು ಮಾಧ್ಯಮದ ಮುಖಾಂತರವಾಗಿ, ಮೀಡಿಯಾ ಮುಖಾಂತರವಾಗಿ ನಿಮಗೆ ನಾವು ಕಣ್ ತೆರೆಸ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ನೋಡ್ಬೋದು, ಶಿವಾನಂದ ಕಾಲೋನಿಯಲ್ಲಿ ಏನು ಶ್ರೀ ಗಂಗಾ ಪರಮೇಶ್ವರಿ ಸಮುದಾಯ ಭವನ ಇದೆ. ಇಲ್ಲಿ ಚರಂಡಿ ತುಂಬ್ಕೊಂಡು ಸುಮಾರು ಒಂದು ತಿಂಗಳಿಂದ ಈ ರೀತಿ ರಸ್ತೆ ಮೇಲೆ, ಡೆಕ್ ಸ್ಲ್ಯಾಬ್ ಮೇಲೆ ನೀರು ಹರಿತಾ ಇದೆ. ಇದನ್ನು ಕಂಡ್ರೂ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತೇಳ್ಬಿಟ್ಟು ಇಲ್ಲಿ ಗೆದ್ದಿರ್ತಕ್ಕಂಥ ನಗರಸಭಾ ಸದಸ್ಯರು ಇದ್ದಾರೆ. ಇದು ಸದಸ್ಯರು ಯಾರು ಅಂತ ಇವಾಗ ಕೇಳಲ್ಪಟ್ಟಲ್ಲ ಆದಾಗ ಇದು ಗಣೇಶಣ್ಣ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಗಣೇಶಣ್ಣರೇ, ದಯವಿಟ್ಟು ಇಲ್ಲಿ ಬಂದು ಈ ಜನ ನಿಮಗೆಲ್ಲ ಮತ ಹಾಕಿ ಗೆಲ್ಲಿಸಿದ್ದಾರೆ, ತಾವು ಈ ಸೇವೆ ಮಾಡಬೇಕು ಅಂತೇಳಿ ಈ ಒಂದು ಮಾಧ್ಯಮದ ಮುಖಾಂತರವಾಗಿ, ಮೀಡಿಯಾ ಮುಖಾಂತರವಾಗಿ ನಿಮಗೆ ನಾವು ಕಣ್ ತೆರೆಸ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ದೀವಿ.